ಇವತ್ತು karnataka ದ ಚುನಾವಣಾ ಅಧಿಕಾರಿಗಳನ್ನು ಭೇಟಿ ಮಾಡೋದಕ್ಕೆ ಬಂದಿದ್ವಿ ನಾವು. ಮೂರು ಕಂಪ್ಲೇಂಟ್ಗಳನ್ನು ತಗೊಂಡು. ಒಂದು, ರಾಜಸ್ಥಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಏನು ಹೇಟ್ ಸ್ಪೀಚ್ ಮಾಡಿದ್ದಾರೆ, ದ್ವೇಷ ಭಾಷಣ ಮಾಡಿದೆ ಆ ವ್ಯಕ್ತಿ, ಆ ಬಗ್ಗೆ ಇಡೀ ಭಾರತದ ಜನರಿಗೆ ಅಪ್ಲೈ ಆಗೋ ಹಾಗೆ, ಕೇಳಿಸೋ ಹಾಗೆ ರಾಜಸ್ಥಾನದಿಂದ ಭಾಷಣ ಮಾಡಿರುವಂಥದ್ದು. ಇದು ರಾಷ್ಟ್ರೀಯ ಚುನಾವಣೆ ನಡೀತಾ ಇರುವಂಥದ್ದು, ಲೋಕಸಭಾ ಚುನಾವಣೆ. ಹಾಗಾಗಿ ಯಾವುದೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಭಾಷಣ ಮಾಡಿದ್ರೂ ಕೂಡ ಇಡೀ ದೇಶದ ಜನರಿಗೆ ಅಪ್ಲೈ ಆಗತ್ತೆ, ತಲುಪುತ್ತೆ ವಿಷಯ. ಸೊ ಅಂತಹ ಭಾಷಣ ಮಾಡುವಾಗ ಕೋಮು ಕೋಮುಗಳ ನಡುವೆ ಕಿಚ್ಚತ್ತುವಂತಹ, ಬೆಂಕಿ ಹಚ್ಚುವಂತಹ ರೀತಿಯಲ್ಲಿ ಭಾಷಣ ಮಾಡಿದ್ದಾರೆ. ಸೊ ದ್ವೇಷ ಭಾಷಣದ ಕೆಳಗಡೆ ಇದನ್ನು ಕಾಗ್ನಿಸೆನ್ಸ್ ತಕ್ಕೊಂಡು ಈ ವಿಷಯದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಆ್ಯಕ್ಷನ್ ಕೈಗೊಳ್ಳಬೇಕು ಅಂತ ಹೇಳಿಬಿಟ್ಟು ನಾವು ಚುನಾವಣಾ ಕಮಿಷನ್ ಹತ್ರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಹಾಸನದಲ್ಲಿ ಏನು ಜನತಾದಳದ ಜನತಾ ಪಕ್ಷದ ಒಂದು ಕ್ಯಾಂಡಿಡೇಟ್ನ ಅಸಭ್ಯವಾದಂತಹ ವಿಡಿಯೋಗಳು ಪೆನ್ ಡ್ರೈವ್ ಮೂಲಕ ಎಲ್ಲ ಜನರಿಗೆ ತಲುಪಿದಾವೆ. ಅದರ ಬಗ್ಗೆ ಇಷ್ಟೊತ್ತಿಗಾಗಲೇ ಸುವಮೋಟೋ ಆ್ಯಕ್ಷನ್ ತೆಕ್ಕೊಂಡು ಏನು ಆ್ಯಕ್ಷನ್ ತೆಕ್ಕೊಂಡಿದ್ದೀವಿ ಅಂದ್ಬಿಟ್ಟು ಪಬ್ಲಿಕ್ಕಿಗೆ ಹೇಳಬೇಕಾಗಿತ್ತು. ಆದರೆ ಇದುವರೆಗೂ ಕೂಡ ನಮಗೆ ಯಾವುದೇ ಉತ್ತರ ಸಿಕ್ಕಿಲ್ಲ. ಅದನ್ನು ಕೇಳಿದ್ದಕ್ಕೆ election ಸಿ ಇ ಒ ಅವರು ಸ್ವಲ್ಪ ಕೋಪ ಮಾಡ್ಕೊಂಡು, ನಾವು ನೀವು ರೈಟಿಂಗಲ್ಲಿ ಕೇಳಿಬಿಡಿ, ನಾವು ಆವಾಗ ನಿಮಗೆ ಆನ್ಸರ್ ಕೊಡ್ತೀವಿ, ನಾವು ಬಾಯಲ್ಲಿ ಹೇಳಿದ್ರೆ ನಾವು ಕೊಡೋದಿಲ್ಲ ಅನ್ನುವಂತಹ ಉದ್ದಟವಾದಂತಹ ಒಂದು ರೆಸ್ಪಾನ್ಸ್ ತೋರಿಸಿದ್ದಾರೆ. ಹಾಸನದಲ್ಲಿ ನಡೆದಿರುವಂತಹ ಘಟನೆ derogatory to women, which is violating ಕ ನಮ್ಮ ಸಂವಿಧಾನದ ಫಿಫ್ಟಿ ಒನ್ ಎ ಇ ಅನ್ನುವಂತಹ ಆರ್ಟಿಕಲನ್ನು ವಯಲೇಟ್ ಮಾಡುವಂತಹ, ಮಹಿಳೆಯರ ಮೇಲೆ ಅವಹೇಳನಕಾರಿಯಾದಂತಹ, ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂತಹ ಘಟನೆಗಳು ಆ ವಿಡಿಯೋ ಕ್ಲಿಪ್ಪಿಂಗ್ನಲ್ಲಿ ಇದ್ದಾವೆ ಅಂತ ಹೇಳಿಬಿಟ್ಟು ಎಲ್ಲ ಪೇಪರ್ನವರು, ವಿಡಿಯೋದವರು ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇಷ್ಟೊತ್ತಿಗಾಗಲೇ ಸೂಕ್ತ ತನಿಖೆ ನಡೆಸಿ, ಶೀಘ್ರವಾಗಿ ಸೂಕ್ತ ತನಿಖೆ ನಡೆಸಿ ಒಂದೊಂದು ತನಿಖೆ ನಡೀತಾ ಇದೆ ಅನ್ನೋ ಅಂತ ಒಂದು ಸ್ಟೇಟ್ಮೆಂಟ್ನಾದರೂ ಕೊಡಿಸ್ ಕೊಡಬೇಕಾಗಿತ್ತು ಚುನಾವಣಾ ಆಯೋಗ, ಅದನ್ನು ಕೂಡ ಕೊಟ್ಟಿಲ್ಲ. ಮತ್ತು ಇನ್ನೊಂದು, ಇಂದಿನ ಎಲ್ಲ ಏನು news ಪೇಪರ್ಗಳಲ್ಲಿ ಬಿ ಜೆ ಪಿ ಪಕ್ಷವಾಗಿ ಕೊಟ್ಟಿರುವಂತಹ ಒಂದು ಅಡ್ವರ್ಟೈಸ್ಮೆಂಟ್, ಜಾಹೀರಾತು, ಅದರಲ್ಲಿ ಮತ್ತೊಂದು ಪಕ್ಷವಾದಂತಹ ಕಾಂಗ್ರೆಸ್ ಪಕ್ಷವನ್ನು ಅವಹೇಳನಕಾರಿಯಾಗಿ ಏನೋ ಹೇಳಿಕೆ ಕೊಟ್ಟಿದೆ. ಅದ್ರ ಬಗ್ಗೆ ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಬಗ್ಗೆ ದ್ವೇಷ ಮೂಡೋ ರೀತಿನಲ್ಲಿ, ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಬಗ್ಗೆ ಅಸಹ್ಯದ ಭಾವನೆ ಮೂಡೋ ರೀತಿನಲ್ಲಿ ಬೇಕಂತ ಸ್ಟ್ರಾಟಜಿ ಮಾಡಿ ಈ ರೀತಿಯ ಸ್ಟೇ ಹೇಳಿಕೆಗಳನ್ನು ಅಲ್ಲಿ ಕೊಟ್ಟಿರೋದು. ಬಟ್ ಅದರಲ್ಲಿ ಇರೋವೆಲ್ಲ ನೈಂಟಿ ಪರ್ಸೆಂಟ್ ಸುಳ್ಳು ಸ್ಟೇಟ್ ಹೇಳಿಕೆಗಳು. ಸೊ ಬಿ ಜೆ ಪಿ ಜುಮ್ಲಾ ಹೇಳೋದಕ್ಕೆ, ಸುಳ್ಳು ಹೇಳೋದಕ್ಕೆ ತುಂಬ ಪ್ರಸಿದ್ಧಿ ಅಂತ ನಾವು ಇಷ್ಟು ವರ್ಷಗಳಲ್ಲಿ ನೋಡಿದ್ದೀವಿ. ಆ ಸುಳ್ಳುಗಳನ್ನು ಕೂಡ ಇವರು ತನಿಖೆ ಮಾಡ್ದಲೇನೆ ಒಂದು ಪಕ್ಷ ಇನ್ನೊಂದು ಪಕ್ಷದ ಬಗ್ಗೆ ಸುಳ್ಳು ಹೇಳುವಂತಹ, ಒಂದು ಅವಹೇಳನಕಾರಿಯಾಗಿ ಮಾತಾಡುವಂತಹ ಅಪರಾಧನ ಆ ಬಿ ಜೆ ಪಿ ಪಕ್ಷವಾಗಿ ಮಾಡಿದ್ರೂ ಕೂಡ ಇಷ್ಟೊತ್ತಿಗಾಗಲೇ ಅವರು ನೆಲ ಚುನಾವಣಾ ಕಮಿಷನಿಂದ ಅನ್ಫಿಟ್ ಅಂತ ಡಿಕ್ಲೇರ್ ಮಾಡಬೇಕಾಗಿತ್ತು. ಆದರೆ ಯಾವುದೇ ಆ್ಯಕ್ಷನ್ ತಗೊಳ್ದಲೆ ಇದುವರೆಗೂ ಬಾಯಿ ಮುಚ್ಕೊಂಡು ಕೂತಿದೆ ಚುನಾವಣಾ ಆಯೋಗ ಅಂತ ಅಂದರೆ, ಇವರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಪಕ್ಷಕ್ಕೋಸ್ಕರ, ಒಂದು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೋ ಅನ್ನೋದನ್ನು ಅವರೇ ಹೇಳಬೇಕಾಗತ್ತೆ. ಸೊ ಈ ಎಲ್ಲ ಈ ಮೂರು ವಿಷಯಗಳ ಬಗ್ಗೆ ನಾವು ಇವತ್ತು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇಲ್ಲಿ. ಇದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ನಾವು ಉತ್ತರ ನಿರೀಕ್ಷೆ ಮಾಡ್ತೀವಿ ಅಂತಲೂ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವೆಯ್ಟ್ ಮಾಡಿ ನೋಡ್ತೀವಿ. ಅದಾದಮೇಲೆ ನಮಗೆ ಸೂಕ್ತ ಉತ್ತರ ಸಿಗಲಿಲ್ಲ, ಸೂಕ್ತ ರೆಸ್ಪಾನ್ಸ್ ಸಿಗಲಿಲ್ಲ ಅಂತ ಅಂದರೆ ಮುಂದೆ ಏನು ಕಾರ್ಯಕ್ರಮ ಕೈಗೊಳ್ಳಬೇಕೋ ನಾವು ಆ ಬಗ್ಗೆ ಚಿಂತಿಸಿ ಕೈಗೊಳ್ತೀವಿ.
And to be told that we should get an appointment to come to the Election Commission during election time, that you will come so that I can be prepared. Where is the list of complaints that the election commissioner is and the commission is looking into? We do not know. We did not get an answer for that. We want to know. It is our right to know. We need to know because this is a democratic institution that is in the service of the people of this country, not a handful of people that are part of one party. So we will stand here, we will come back, we are patient people, we will come back given in on the twenty-sixth after giving our vote, and we will demand a response. We will be very grateful, of course, if we got a response before that. But let us be very, very clear. The people of this country are not going to keep quiet when they demand answers and accountability from their leaders. They will get it. हम लेकर ही रहेंगे हमारा जवाब और आपकी जवाबदारी ये एक साथ चलेगी अब से इस देश में।